ಓಂ ಶಾಂತಿ. ಅವ್ಯಕ್ತ ಮುರಳಿ 18-1-71. ಅವ್ಯಕ್ತ ಸ್ಥಿತಿಯಿಂದ ಸೇವೆ. ಇಂದು ಶಬ್ದದಿಂದ ದೂರ ಹೋಗುವ ದಿನವಾಗಿದೆ. ಹಾಗಾದರೆ ಬಾಪ್ದಾದ ಹೇಗೆ ಶಬ್ದದಲ್ಲಿ ಬರುವರು? ಶಬ್ದದಿಂದ ದೂರವಿರುವ ಅಭ್ಯಾಸ ಬಹಳ ಅವಶ್ಯಕವಾಗಿದೆ. ಶಬ್ದದಲ್ಲಿ ಬಂದು ಯಾರು ಆತ್ಮಗಳ ಸೇವೆ ಮಾಡುತ್ತಾರೋ ಅದಕ್ಕಿಂತಲೂ ಹೆಚ್ಚು ಶಬ್ದದಿಂದ ದೂರವಾದ ಸ್ಥಿತಿಯಲ್ಲಿದ್ದು ಸೇವೆ ಮಾಡುವುದರಿಂದ ಸೇವೆ ಪ್ರತ್ಯಕ್ಷ ಪ್ರಮಾಣ ನೋಡಬಹುದು. ತಮ್ಮದು ಅವ್ಯಕ್ತ ಸ್ಥಿತಿ ಇರುವುದರಿಂದ ಅನ್ಯ ಆತ್ಮಗಳಿಗೂ ಒಂದು ಕ್ಷಣದಲ್ಲಿ ಅವ್ಯಕ್ತ ಸ್ಥಿತಿಯ ಅನುಭವ ಮಾಡಿಸಿದರೆ ಆ ಪ್ರತ್ಯಕ್ಷ ಫಲ ಸ್ವರೂಪ ತಮ್ಮೆದುರಿಗೆ ಕಂಡುಬರುವುದು. ಶಬ್ದದಿಂದ ದೂರವಾದ ಸ್ಥಿತಿಯಲ್ಲಿ ಸ್ಥಿತರಾಗಿ ಮತ್ತೆ ಶಬ್ದದಲ್ಲಿ ಬರುವುದರಿಂದ ಶಬ್ದವು ಶಬ್ದವೆನಿಸುವುದಿಲ್ಲ. ಆದರೆ ಆ ಶಬ್ದದಲ್ಲಿಯೂ ಅವ್ಯಕ್ತ ತರಂಗಗಳ ಪ್ರವಾಹ ಯಾರನ್ನಾದರೂ ತಂದೆ ಕಡೆಗೆ ಆಕರ್ಷಣೆ ಮಾಡುತ್ತದೆ. ಆ ಶಬ್ದವನ್ನು ಕೇಳುತ್ತಲೇ ಅವರಿಗೆ ತಮ್ಮ ಅವ್ಯಕ್ತ ಸ್ಥಿತಿಯ ಅನುಭವ ಆಗುವುದು. ಈ ಸೃಷ್ಟಿಯಲ್ಲಿ ಹೇಗೆ ಚಿಕ್ಕ ಮಕ್ಕಳಿಗೆ ಜೋಗುಳ ಹೇಳುತ್ತಾರೆ, ಅದು ಶಬ್ದವಾಗಿದೆ. ಆದರೆ ಆ ಶಬ್ದವು ಶಬ್ದದಿಂದ ದೂರ ಕೊಂಡೊಯ್ದುಕೊಂಡು ಬರುವಂತಹ ಸಾಧನವಾಗಿದೆ. ಅದೇ ರೀತಿ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ಶಬ್ದದಲ್ಲಿ ಬನ್ನಿ. ಆಗ ಶಬ್ದದಿಂದ ದೂರವಾದ ಸ್ಥಿತಿಯ ಅನುಭವ ಮಾಡಿಸುವಿರಿ. ಒಂದು ಕ್ಷಣದ ಅವ್ಯಕ್ತ ಸ್ಥಿತಿಯ ಅನುಭವ ಆತ್ಮವನ್ನು ಅವಿನಾಶಿ ಸಂಬಂಧದಲ್ಲಿ ಜೋಡಿಸಬಲ್ಲದು. ಮಾಯೆ ಅಂಥ ಅನುಭವಿ ಆತ್ಮನನ್ನು ಅಲುಗಾಡಿಸಲು ಸಾಧ್ಯವಾಗದಂತಹ ಖಂಡಿಸದ ಸಂಬಂಧದಲ್ಲಿ ಜೋಡಿಸುವುದು. ಕೇವಲ ಶಬ್ದದಿಂದ ಪ್ರಭಾವಿತರಾಗುವಂತಹ ಅನೇಕ ಆತ್ಮಗಳು ಅನೇಕ ಶಬ್ದಗಳನ್ನು ಕೇಳುವುದರಿಂದ ಬಂದು ಹೋಗುವುದರಲ್ಲಿ ಬರುತ್ತದೆ. ಆದರೆ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾದ ಶಬ್ದದಿಂದ ಅನುಭವಿ ಆತ್ಮಗಳು ಬಂದು ಹೋಗುವುದರಿಂದ ಬಿಡುಗಡೆಯಾಗುತ್ತದೆ. ಇಂತಹ ಆತ್ಮಗಳ ಮೇಲೆ ಯಾವುದೇ ರೂಪದ ಪ್ರಭಾವವಾಗಲಾರದು. ಸದಾ ತಮ್ಮನ್ನು ಸಂಯುಕ್ತ ಎಂದು ತಿಳಿದು ಸಂಯುಕ್ತ ರೂಪದ ಸೇವೆಯನ್ನು ಮಾಡಿ. ಎಂದರೆ ಅವ್ಯಕ್ತ ಸ್ಥಿತಿ ಮತ್ತು ಶಬ್ದದ ಕಂಬೈನ್ಡ್ ರೂಪದ ಸೇವೆ ವಾರಸ್ದಾರರನ್ನು ಮಾಡುವುದು. ಕೇವಲ ಶಬ್ದದಿಂದ ಸೇವೆ ಮಾಡಿದಾಗ ಪ್ರಜೆಗಳಾಗುತ್ತಾರೆ. ಹಾಗಾದರೆ ಈಗ ಸೇವೆಯಲ್ಲಿ ನವೀನತೆಯನ್ನು ತನ್ನಿ.
ಈ ರೀತಿ ಸೇವೆ ಮಾಡುವ ಸಾಧನವಾಗುವುದು. ಯಾವ ಸಮಯದಲ್ಲಿ ಸೇವೆ ಮಾಡುತ್ತೀರೋ ಆ ಸಮಯ ಮಂಥನ ನಡೆಯುತ್ತದೆ. ಆದರೆ ನೆನಪಿನಲ್ಲಿ ಮಗ್ನ ಈ ಸ್ಥಿತಿ ಮಂಥನದ ಸ್ಥಿತಿಯಿಂದ ಕಡಿಮೆ ಇರುತ್ತದೆ. ಬೇರೆಯವರ ಕಡೆಗೆ ಹೆಚ್ಚು ಗಮನವಿರುತ್ತದೆ. ತಮ್ಮ ಅವ್ಯಕ್ತ ಸ್ಥಿತಿಯ ಕಡೆಗೆ ಕಡಿಮೆ ಗಮನವಿರುತ್ತದೆ. ಈ ಕಾರಣ ಜ್ಞಾನದ ವಿಸ್ತಾರದ ಪ್ರಭಾವ ಬೀಳುತ್ತದೆ. ಆದರೆ ನೆನಪಿನಲ್ಲಿ ಮಗ್ನರಾಗಿರುವ ಪ್ರಭಾವ ಕಡಿಮೆ ಬಂದು ಬರುತ್ತದೆ. ಜ್ಞಾನ ಬಹಳ ಶ್ರೇಷ್ಠವಾಗಿದೆ ಎಂದು ಫಲಿತಾಂಶದಲ್ಲಿ ಎನ್ನುತ್ತಾರೆ. ಆದರೆ ಮಗ್ನರಾಗಿರುವ ಸಾಹಸವಿರುವುದಿಲ್ಲ. ಏಕೆಂದರೆ ಅವ್ಯಕ್ತ ಸ್ಥಿತಿಯಿಂದ ನೆನಪು ಎಂದರೆ ಸಂಬಂಧವನ್ನು ಜೋಡಿಸುವ ಅನುಭವ ಮಾಡಲಿಲ್ಲ. ಇನ್ನುಳಿದ ಕ್ಷಣಗಳನ್ನು ಪಡೆಯುವುದರಿಂದ ಪ್ರಜೆಗಳಾಗುತ್ತಾರೆ. ಈಗಿನ ಸಂಬಂಧ ಜೋಡಿಸುವುದರಿಂದ ಭವಿಷ್ಯ ಸಂಬಂಧದಲ್ಲಿ ಬರುವುದು, ಇಲ್ಲವಾದರೆ ಪ್ರಜೆಗಳಲ್ಲಿ. ಒಂದು ಕ್ಷಣದಲ್ಲಿ ಅವ್ಯಕ್ತ ಅನುಭವದಿಂದ ಸಂಬಂಧ ಜೋಡಿಸುವಂಥ ಹೊಸತನವನ್ನು ತರಬೇಕು. ಸಂಬಂಧ ಮತ್ತು ಸಂಪರ್ಕ ಈ ಎರಡರಲ್ಲಿ ಅಂತರವಿದೆ. ಸಂಪರ್ಕದಲ್ಲಿ ಬರುತ್ತಾರೆ, ಸಂಬಂಧದಲ್ಲಿ ಬರುವುದಿಲ್ಲ. ತಿಳಿಯಿತೆ? ಈ ದಿನ ಅವ್ಯಕ್ತ ಸ್ಥಿತಿ ಅನುಭವ ಮಾಡಿದಿರಿ. ಈ ಅನುಭವವನ್ನು ಸದಾಕಾಲ ಕಾಯಂ ಇಟ್ಟುಕೊಳ್ಳಿ. ಆಗ ಬೇರೆಯವರಿಗೆ ಅನುಭವ ಮಾಡಿಸಬಲ್ಲಿರಿ. ಇತ್ತೀಚೆಗೆ ವಾಣಿ ಅಥವಾ ಅನ್ಯ ಸಾಧನಗಳು ಅನೇಕ ಪ್ರಕಾರದಿಂದ ಅನೇಕರ ಮುಖಾಂತರ ಆತ್ಮಗಳನ್ನು ಪ್ರಭಾವಿತ ಮಾಡುತ್ತವೆ. ಆದರೆ ತಮ್ಮನ್ನು ಬಿಟ್ಟು ಬೇರೆ ಯಾರೂ ಅನುಭವ ಮಾಡಲಾರರು, ಮಾಡಿಸಲಾರರು. ಆದ್ದರಿಂದ ಈ ಸಮಯದಲ್ಲಿ ಇಂಥ ಅನುಭವ ಮಾಡಿಸುವ ಅವಶ್ಯಕತೆ ಇದೆ. ಎಲ್ಲರ ಅಭಿಲಾಷೆಯೂ ಆಗಿದೆ. ಕೇಳುವ ಇಚ್ಛುಕರಲ್ಲ, ಸ್ವಲ್ಪ ಸಮಯದಲ್ಲಿ ಅನುಭವ ಮಾಡುವ ಇಚ್ಛುಕರಾಗಿದ್ದಾರೆ. ಅನುಭವದಲ್ಲಿದ್ದು ಅನುಭವ ಮಾಡಿಸಿ. ಎಲ್ಲರ ಸ್ನೇಹ ವತನದಲ್ಲಿ ಸಿಕ್ಕಿತು. ಮೂರು ಪ್ರಕಾರದ ನೆನಪು ಮತ್ತು ಸ್ನೇಹ ವತನದಲ್ಲಿ ತಲುಪಿತು ಎಂದು ಹೇಳಿದ್ದೆವು. ವಿಯೋಗಿ, ಯೋಗಿ ಮತ್ತು ಸ್ನೇಹಿ ಮೂರು ರೂಪದ ನೆನಪು. ನೆನಪು ಪ್ರೀತಿ ಬಾಪ್ದಾದರವರಿಗೆ ಸಿಕ್ಕಿತು. ಪುನರಾವರ್ತನೆಯ ಕೋರ್ಸಿನ ವರ್ಷವು ಸಮಾಪ್ತಿಯಾಗುತ್ತಿದೆ. ವರ್ಷ ಸಮಾಪ್ತಿಯಾಗುವಾಗ ವಿದ್ಯಾರ್ಥಿಗಳಿಗೆ ತಮ್ಮ ಫಲಿತಾಂಶವನ್ನು ತೆಗೆಯಬೇಕಾಗುತ್ತದೆ. ಹಾಗಾದರೆ ಈ ವರ್ಷ ಫಲಿತಾಂಶದಲ್ಲಿ ಪ್ರತಿಯೊಬ್ಬರೂ ತಮ್ಮ ಯಾವ ಫಲಿತಾಂಶವನ್ನು ತೆಗೆಯುವಿರಿ? ಇದನ್ನು ನಾಲ್ಕು ಮುಖ್ಯ ಮಾತುಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಮೊದಲನೇದು, ತಮ್ಮಲ್ಲಿ ಎಲ್ಲ ಪ್ರಕಾರದ ಶ್ರೇಷ್ಠತೆ ಎಷ್ಟಿದೆ? ಎರಡನೆಯದು, ಸಂಪೂರ್ಣತೆಯಲ್ಲಿ ಅಥವಾ ಸರ್ವರ ಸಂಬಂಧದಲ್ಲಿ ಸಮೀಪತೆ ಎಷ್ಟಿದೆ? ಮೂರನೇದು, ತಮ್ಮಲ್ಲಿ ಅಥವಾ ಬೇರೆಯವರಲ್ಲಿ ಸಂಬಂಧದಲ್ಲಿ ಸಂತುಷ್ಟತೆ ಎಷ್ಟಿದೆ? ನಾಲ್ಕನೆಯದು, ತಮ್ಮಲ್ಲಿ ಶೂರವೀರತೆ ಎಷ್ಟು ಬಂದಿದೆ? ಈ ನಾಲ್ಕು ಮಾತುಗಳನ್ನು ತಮ್ಮಲ್ಲಿ ಪರಿಶೀಲನೆ ಮಾಡಬೇಕು. ಇಂದಿನ ದಿನ ತಮ್ಮ ಫಲಿತಾಂಶವನ್ನು ಪರಿಶೀಲನೆ ಮಾಡುವ ಕರ್ತವ್ಯವನ್ನು ಮೊದಲು ಮಾಡಬೇಕು. ಹಾಗಾದರೆ ವಿಶೇಷವಾಗಿ ಇಂದು ಕೇವಲ ಸ್ಮೃತಿ ದಿನವೆಂದು ಆಚರಣೆ ಮಾಡುವುದಲ್ಲ, ಆದರೆ ಇಂದಿನ ದಿನ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುವ ದಿನವೆಂದು ಆಚರಣೆ ಮಾಡುವುದು. ಇಂದಿನ ದಿನ ಸ್ಥಿತಿಯ ಸ್ತರವನ್ನು ಬದಲಿಸುವ ದಿನವೆಂದು ತಿಳಿಯಿರಿ. ಇತ್ತೀಚೆಗೆ ಪಾರದರ್ಶಕ ವಸ್ತುಗಳು ಪ್ರಿಯವಾಗಿರುವಂತೆ ತಮ್ಮ ಸ್ಥಿತಿಯನ್ನು ಪಾರದರ್ಶಕತೆಗೆ ಬದಲಾಯಿಸಿ. ಇಂದಿನ ದಿನದ ಮಹತ್ವ ತಿಳಿಯಿತೆ? ತಮ್ಮ ಶರೀರದಲ್ಲಿ ವಿರಾಜಮಾನವಾಗಿರುವ ಆತ್ಮ ಸ್ಪಷ್ಟವಾಗಿ ಕಂಡುಬರುವಷ್ಟು ಪಾರದರ್ಶಕವಾಗಿ ತಮ್ಮ ಆತ್ಮಿಕ ಸ್ವರೂಪ ಅವರಿಗೆ ತಮ್ಮ ಆತ್ಮಿಕ ಸ್ವರೂಪದ ಸಾಕ್ಷಾತ್ಕಾರ ಮಾಡಿಸಲಿ. ಇದನ್ನೇ ಅವ್ಯಕ್ತ ಅಥವಾ ಆತ್ಮಿಕ ಸ್ಥಿತಿಯ ಅನುಭವ ಮಾಡಿಸುವುದು ಎಂದು ಹೇಳುತ್ತಾರೆ. ಇಂದು ನೆನಪಿನ ಯಾತ್ರೆಯ ಫಲಿತಾಂಶವೇನಿತ್ತು? ಸ್ನೇಹ ಸ್ವರೂಪವಿತ್ತೋ ಅಥವಾ ಶಕ್ತಿ ಸ್ವರೂಪವಿತ್ತೋ? ಈ ಸ್ನೇಹವು ಶಕ್ತಿಯ ವರದಾನ ಪ್ರಾಪ್ತಿ ಮಾಡಿಸುತ್ತದೆ. ಆದ್ದರಿಂದ ಇಂದು ಸ್ನೇಹದ ವರದಾನ ಪ್ರಾಪ್ತಿ ಮಾಡಿಕೊಳ್ಳುವ ದಿನವಾಗಿದೆ. ಪುರುಷಾರ್ಥದಿಂದ ಪ್ರಾಪ್ತಿ ಮಾಡಿಕೊಳ್ಳುವುದು ಒಂದಾಗಿದೆ, ಮತ್ತೊಂದು ವರದಾನದಿಂದ ಪ್ರಾಪ್ತಿ ಮಾಡಿಕೊಳ್ಳುವುದು. ಇಂದಿನ ದಿನ ಪುರುಷಾರ್ಥದಿಂದ ಶಕ್ತಿ ಪ್ರಾಪ್ತಿ ಮಾಡಿಕೊಳ್ಳುವುದಲ್ಲ, ಆದರೆ ಸ್ನೇಹದಿಂದ ಶಕ್ತಿಯ ವರದಾನ ಪ್ರಾಪ್ತಿ ಮಾಡಿಕೊಳ್ಳುವ ದಿನವಾಗಿದೆ. ಇಂದಿನ ದಿನವನ್ನು ವಿಶೇಷ ವರದಾನದ ದಿನವೆಂದು ತಿಳಿಯಿರಿ. ಸ್ನೇಹದಿಂದ ಯಾರೂ ವರದಾತನಿಂದ ವರವನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು ತಿಳಿಯಿತೆ? ಪುರುಷಾರ್ಥದಿಂದಲ್ಲ. ಸ್ನೇಹದಿಂದ ಯಾರು ಎಷ್ಟು ವರದಾನ ಪಡೆದರೂ ಅದು ಅವರಿಗೆ ಬಿಟ್ಟದ್ದು. ಆದರೆ ಸ್ನೇಹದಿಂದ ಎಲ್ಲರೂ ಸಮೀಪ ಬಂದು ವರದಾನ ಪಡೆಯಬಹುದು. ವರದಾನವನ್ನು ದಿನವನ್ನು ಎಷ್ಟು ತಿಳಿಯುವಿರೋ ಅಷ್ಟು ಪಡೆಯುವಿರಿ. ಗ್ರಹಿಸುವವರ ಕಮಾಲ್ ಆಗಿದೆ. ಇಂದಿನ ವರದಾನದ ದಿನವನ್ನು ಯಾರು ಎಷ್ಟು ಗ್ರಹಿಸುವರೋ ಅಷ್ಟು ವರದಾನಗಳನ್ನು ಪ್ರಾಪ್ತಿ ಮಾಡಿಕೊಂಡರು. ಒಬ್ಬ ತಂದೆಯನ್ನು ಬಿಟ್ಟು ಯಾರ ಆಕರ್ಷಣೆಯಾಗದಂತೆ ಹೇಗೆ ಪುರುಷಾರ್ಥ ಮಾಡುವಿರೋ ಹಾಗೆ ಇಂದಿನ ದಿನ ಸಹಜ ನೆನಪಿನ ಅನುಭವ ಮಾಡಿದ್ದೀರಿ. ಒಳ್ಳೆಯದು. ಓಂ ಶಾಂತಿ.